ವೀಕ್ಷಕರೇ, ಕರ್ನಾಟಕ ನ್ಯೂಸ್ ಬೀಟ್ನಲ್ಲಿ ನಾವಿವತ್ತು ಹೇಳಲು ಹೊರಟಿರುವುದು ಕೊರ್ನಾಕ್ನಲ್ಲಿರುವ ಸೂರ್ಯ ದೇವಾಲಯದ ಬಗ್ಗೆ. ಅದರಲ್ಲೂ ವಿಶೇಷವಾಗಿ ಧರ್ಮಪಾದನೆಂಬ ತ್ಯಾಗ ಮೂರ್ತಿಯ ಬಗ್ಗೆ. ತಮ್ಮವರ ಪ್ರಾಣ ಉಳಿಸುವ ಸಲುವಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ಪರೋಪಕಾರಿಯ ಬಗ್ಗೆ. ಅಸಲಿಗೆ ಕೊರ್ನಾಕ್ ದೇವಾಲಯ ಇರೋದು ಒರಿಸ್ಸಾದಲ್ಲಿ. ಸೂರ್ಯದೇವನಿಗೆ ಸಮರ್ಪಿತವಾದ ಈ ಮಂದಿರವನ್ನ ಸೂರ್ಯನು ಏಳು ಕುದುರೆ ಇರುವ ರಥವನ್ನೇರಿ ಬರ್ತಾ ಇರುವ ಹಾಗೆ ಕೆತ್ತಲಾಗಿದೆ. ದೇವಸ್ಥಾನದ ಎರಡೂ ಕಡೆ ಹನ್ನೆರಡು ಕಲ್ಲಿನ ಚಕ್ರಗಳನ್ನ ಕೆತ್ತಲಾಗಿದೆ. ಈ ಹನ್ನೆರಡು ಚಕ್ರಗಳು ಹನ್ನೆರಡು ತಿಂಗಳನ್ನ ಪ್ರತಿನಿಧಿಸುತ್ತವೆ ಎಂಬ ನಂಬಿಕೆ ಇದೆ. ಸೂರ್ಯನ ಮೊದಲ ಕಿರಣ ಬೀಳೋದು ಇಲ್ಲೇ. ಈ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಸೂರ್ಯ ಉದಯವಾದಾಗ ಮೊದಲನೇ ಕಿರಣವು ಈ ದೇವಸ್ಥಾನದ ಮುಖ್ಯ ದ್ವಾರದ ಮೇಲೆ ಬೀಳುವಂತೆ ಕೆತ್ತಲಾಗಿದೆ. ವಿಚಿತ್ರ ಅಂದ್ರೆ ಈ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇಲ್ಲ. ಈ ಸುಂದರ ಹಾಗೂ ಅಚ್ಚರಿ ಮಂದಿರ ಇದೀಗ ಪಾಳು ಬಿದ್ದ ಮಂದಿರವಾಗ್ಬಿಟ್ಟಿದೆ. ದೇವಸ್ಥಾನದ ಪ್ರವೇಶ ದ್ವಾರವನ್ನ ನೂರ ಇಪ್ಪತ್ತು ವರ್ಷಗಳ ಹಿಂದೆಯೇ ಮುಚ್ಚಲಾಗಿದೆಯಂತೆ. ಸೊ ಹೀಗಾಗಿ ಇದೊಂದು ಪ್ರವಾಸಿ ತಾಣವಾಗಿಯಷ್ಟೇ ಉಳಿದು ಬಿಟ್ಟಿದೆ. ಇದಕ್ಕೆ ಧಾರ್ಮಿಕ ಕ್ಷೇತ್ರ ಅಂತ ಹೇಳಲು ಆಗೋದಿಲ್ಲ. ಈ ದೇವಸ್ಥಾನದಲ್ಲಿರುವ ಸೂರ್ಯನ ಮೂರ್ತಿಯನ್ನ ಯಾವ ರೀತಿ ನಿರ್ಮಿಸಲಾಗಿತ್ತು ಅಂದ್ರೆ ಅದು ನೆಲದಲ್ಲಿ ಪ್ರತಿಷ್ಠಾಪನೆ ಆಗದೆ ಗಾಳಿಯಲ್ಲಿ ತೇಲುವಂತಿತ್ತು. ಇದಕ್ಕೆ ಕೆಲವರು ಹೇಳುವ ಪ್ರಕಾರ ದೇವಸ್ಥಾನದ ಮೇಲೆ ಒಂದು ಬೃಹತ್ ಆಯಸ್ಕಾಂತದ ಕಲ್ಲನ್ನ ಇಟ್ಟಿದ್ರಿಂದ ಸೂರ್ಯನ ಲೋಹದ ಮೂರ್ತಿ ಸದಾ ತೇಲುತ್ತಿತ್ತು ಎನ್ನಲಾಗಿದೆ. ಸೂರ್ಯ ದೇವಸ್ಥಾನವಾದರೂ ಸೂರ್ಯ ಮೂರ್ತಿ ಇಲ್ಲ. ಕೆಲವರು ಹೇಳೋ ಪ್ರಕಾರ ಸೂರ್ಯನ ಮೂರ್ತಿಯನ್ನ ಪುರಿ ಜಗನ್ನಾಥ ದೇವಾಲಯದಲ್ಲಿ ಇಡಲಾಗಿದೆಯಂತಲೂ ಹೇಳ್ತಾರೆ. ಇನ್ನು ಕೆಲವರು ದೆಹಲಿಯಲ್ಲಿ ಮ್ಯೂಸಿಯಂ ಒಂದರಲ್ಲಿ ಇಡಲಾಗಿದೆ ಅಂತ ಹೇಳಲಾಗತ್ತೆ. ಆದರೆ ಇದ್ಯಾವುದೂ ಕೂಡ ಖಚಿತವಾಗಿಲ್ಲ. ಸದ್ಯ ಕೊನಾರ್ಕ್ನಲ್ಲಿ ಪ್ರವಾಸಿಗರಿಗೆ ಒಂದೇ ಮಂದಿರ ಕಾಣಿಸುತ್ತೆ. ಆದರೆ ಅಸಲಿಗೆ ಇಲ್ಲಿ ಮೊದಲಿಗೆ ಮೂರು ದೇವಾಲಯಗಳು ಇದ್ವಂತೆ. ಕಾಲಕ್ರಮೇಣ ಎರಡು ಮಂಟಪಗಳು ಕುಸಿದು ಬಿದ್ದಿವೆ ಅಂತ ಕೆಲವರು ಹೇಳಿದ್ರೆ, ಇನ್ನೂ ಕೆಲವರು ಹೇಳುವ ಪ್ರಕಾರ ಈ ದೇವಸ್ಥಾನ ಯಾವತ್ತೂ ಪೂರ್ತಿಯಾಗಿಯೇ ಇಲ್ವಂತೆ. ಸದ್ಯ ಕಾಣುವ ಒಂದು ದೇವಸ್ಥಾನ ಇನ್ನೂ ಎತ್ತರವಾಗಿತ್ತಂತೆ. ಏಳ್ನೂರು ವರ್ಷಗಳ ಹಿಂದೆ ನಿರ್ಮಿಸಲಾದ ಈ ದೇವಾಲಯ ಹೀಗೆ ನಶಿಸಿ ಹೋಗೋದಕ್ಕೆ ಕಾರಣವೇನು ಅನ್ನೋದನ್ನ ತಜ್ಞರು ಪತ್ತೆ ಹಚ್ಚುತ್ತಾ ಇದ್ದಾರೆ. ಅಷ್ಟಕ್ಕೂ ಈ ದೇವಾಲಯವನ್ನ ಯಾತಕ್ಕಾಗಿ ನಿರ್ಮಿಸಲಾಗಿತ್ತು ಅನ್ನೋದಕ್ಕೆ ಒಂದು ಇಂಟ್ರೆಸ್ಟಿಂಗ್ ಕಥೆ ಇದೆ. ಆ ಕಾಲದ ಶಿಲ್ಪಿ ಬಿಶು ಮಹಾರಾಣನಿಗೆ ಈ ದೇವಾಲಯವನ್ನ ನಿರ್ಮಾಣ ಮಾಡಲು ರಾಜ ನರಸಿಂಹ ದೇವನು ತಿಳಿಸಿದ್ನಂತೆ. ಈ ದೇವಾಲಯ ನಿರ್ಮಿಸಲು ಬರೋಬ್ಬರಿ ಹನ್ನೆರಡು ಸಾವಿರ ಕೆಲಸಗಾರರು ಸತತ ಹನ್ನೆರಡು ತಿಂಗಳು ದುಡಿದಿದ್ದಾರೆ. ಒಂದು ವೇಳೆ ಹನ್ನೆರಡು ವರ್ಷಕ್ಕಿಂತ ಒಂದು ದಿನ ಹೆಚ್ಚಿಗೆಯಾದ್ರೂ ಎಲ್ಲ ಕೆಲಸಗಾರರನ್ನ ಕೊಲ್ಲಬೇಕು ಅಂತ ರಾಜ ಆಜ್ಞೆ ಮಾಡಿದ್ನಂತೆ. ರಾಜನ ಅಪ್ಪಣೆಯಂತೆ ಬಿಶು ಮಹಾರಾಣ ಕೆಲಸಕ್ಕೆ ಅಂತ ಬಂದಿದ್ದ. ಆದರೆ ಕೆಲಸ ನಡೀತಾ ಇದ್ದ ಸಮಯದಲ್ಲಿ ರಾಜಾಜ್ಞೆ ಮನದಲ್ಲಿದ್ದ ಬಿಶು ಮಹಾರಾಣ ತನ್ನ ಮನೆ ಕಡೆ ಹೋಗಿಯೇ ಇರಲಿಲ್ಲ. ಇತ್ತ ತಂದೆಯನ್ನ ನೋಡದೇ ಇದ್ದ ಮಗ ಸತತ ಹನ್ನೆರಡು ತಿಂಗಳು ನಂತರ ತನ್ನ ತಂದೆಯನ್ನ ನೋಡಲು ಹೊರಡ್ತಾನೆ. ದೇವಾಲಯ ನಿರ್ಮಾಣದ ಜಾಗಕ್ಕೆ ಬಂದು ತಂದೆಯನ್ನ ನೋಡುವಾಗ ಕೊಟ್ಟಿರುವ ಕಾಲ ಮಿತಿಯಲ್ಲಿ ಅದೇ ಕೊನೆ ದಿನವಾಗಿತ್ತು. ಆದರೆ ಇನ್ನೂ ಕೂಡ ದೇವಾಲಯದ ಕಳಶ ನಿರ್ಮಾಣವಾಗಿರಲಿಲ್ಲ. ಒಂದೇ ದಿನದಲ್ಲಿ ಎಷ್ಟೊಂದು ಕೆಲಸ ಮಾಡಲು ಹೇಗೆ ಸಾಧ್ಯ ಅಂತ ಎಲ್ಲರೂ ಚಿಂತೆ ಮಾಡ್ತಿರುವಾಗ ಬಿಶುವಿನ ಮಗ ಧರ್ಮಪಾದ ಬಂದು ನಾನು ಅದನ್ನ ಪೂರ್ತಿಗೊಳಿಸ್ತೀನಿ ಅಂತ ಕಾರ್ಯನಿರತರಾಗ್ತಾನೆ. ಕಳಶವನ್ನ ಒಂದೇ ರಾತ್ರಿಯಲ್ಲಿ ಕಂಪ್ಲೀಟ್ ಮಾಡುವ ನಿಟ್ಟಿನಲ್ಲಿ ಮಗ್ನನಾಗ್ತಾನೆ. ತಾನು ಕೊಟ್ಟ ಮಾತಿನ ಹಾಗೆ ಬೆಳಗಾಗೋದ್ರಲ್ಲಿ ಕಳಶ ಸ್ಥಾಪನೆ ಮಾಡಿ ಮೇಲಿಂದ ಜಿಗಿದು ತನ್ನ ಪ್ರಾಣ ಕಳೆದುಕೊಳ್ತಾನೆ. ಅಷ್ಟಕ್ಕೂ ಆತ ಸಾಯಲು ಒಂದು ಕಾರಣವಿತ್ತು. ಉಳಿದ ಕೆಲಸಗಾರರು ರಾಜನ ಬಳಿ ಹೋಗಿ ಕೆಲಸ ಪೂರ್ಣಗೊಂಡಿಲ್ಲ ಅಂತ ಹೇಳಿರ್ತಾರೆ. ಎಲ್ಲಿ ತನ್ನ ನಿರ್ಧಾರದಿಂದ ಹನ್ನೆರಡು ಸಾವಿರ ಕೆಲಸಗಾರರು ತಮ್ಮ ಜೀವವನ್ನ ಕಳೆದುಕೊಳ್ತಾರೋ ಅನ್ನುವ ಕಾಳಜಿಯಿಂದ ಧರ್ಮಪಾದ ತಾನೇ ಮೇಲಿಂದ ಜಿಗಿದು ಸಾವನ್ನಪ್ತಾನೆ. ಈಗಲೂ ಕೂಡ ಒರಿಸ್ಸಾದ ಜನರು ಧರ್ಮಪಾದನ ತ್ಯಾಗದ ಬಗ್ಗೆ ಮಾತನಾಡ್ಕೊಳ್ತಾರೆ. ಹಲವಾರು ಬಾರಿ ಈ ದೇವಸ್ಥಾನದ ಬಾಗಿಲನ್ನ ತೆರೆಯುವ ಬಗ್ಗೆ ಚರ್ಚೆಗಳಾಗಿವೆ. ಆದರೆ ಇಲ್ಲಿವರೆಗೂ ಈ ಕೆಲಸ ಮಾತ್ರ ಯಾರೂ ಮಾಡಿಲ್ಲ.